ಎಲ್ರಿಗೂ ನಮಸ್ಕಾರ ಗುರು, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಸಖತ್ತಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನೀವೆಲ್ಲರೂ harapanahalli ಹಿಂದೂ ಮಹಾಗಣಪತಿ ನೋಡಿರ್ತೀರಲ್ವಾ? ವಾಟ್ಸಪ್ ಸ್ಟೇಟಸ್ ಹಾಕಿರ್ತೀರಾ, ಯೂಟ್ಯೂಬಲ್ಲಿ ಹಾಕಿರ್ತೀರಾ, ಫೇಸ್ಬುಕ್ಕಲ್ಲಿ ಹಾಕಿರ್ತೀರಾ, ಹಾಗೆ ಕರ್ನಾಟಕ ಮತ್ತೆ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಶೇರ್ ಮಾಡಿರ್ತೀರಾ harapanahalli ಹಿಂದೂ ಮಹಾಗಣಪತಿ ತುಂಬಾ ಚೆನ್ನಾಗಿ ತುಂಬಾ ಅದ್ದೂರಿಯಾಗಿ ನಡೀತಾ ಇದೆ ಅಂದ್ಬಿಟ್ಟು. ಬಟ್ harapanahalliಯ ಹಿಂದೂ ಮಹಾಗಣಪತಿಯನ್ನು ಯಾರು ತಯಾರು ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ, ನಿಜನಾ? ಸೊ harapanahalliಯ ಹಿಂದೂ ಮಹಾಗಣಪತಿಯನ್ನು ನಿರ್ಮಾಣ ಮಾಡಿರೋರೆ ಮಹೇಶ್ ಅವರು. ಸರ್ ನಮಸ್ಕಾರ.
ನಮಸ್ತೆ.
ಯಾವ ಊರು ನಿಮ್ಮದು?
ಒಂದು ಇದೇ ಊರು harapanahalli.
ಹರಪನಹಳ್ಳಿನಾ? ಎಷ್ಟು ವರ್ಷಗಳಿಂದ ಈ ಗಣೇಶನ ಒಂದು ಪ್ರತಿಷ್ಠಾ ಅಂದ್ರೆ ಮಾಡ್ತಾ ಇದ್ದೀರಾ?
ನಾವು ಅಜ್ಜ ಅಜ್ಜಿ ಕಾಲದಿಂದ ಅಪ್ಪಾಜಿ ಈಗ 4 ಇಯರ್ ಆತ್ರಿ ತೀರ್ಕೊಂಡ್ರು.
ಹ್ಮ್ ಹ್ಮ್
ಆಮೇಲಿಂದ ನಾವೇ ಮಾಡ್ತೀವಿ.
ಎಷ್ಟು ದಿನ ಮುಂಚೆ ನೀವು ಗಣೇಶನ ಹಬ್ಬ ಫಾರ್ ಎಕ್ಸಾಂಪಲ್ ಇವತ್ತಿದೆ ಅಂದ್ರೆ ಎಷ್ಟು ದಿನಗಳ ಮುಂಚೆ ಇದ್ದ ಸ್ಟಾರ್ಟ್ ಮಾಡ್ತೀರಾ ಗಣೇಶನ ಹಬ್ಬ?
ಈಗ ದಸರಾದಿಂದ ಸ್ಟಾರ್ಟ್ ರೀ ನಮ್ಮದು.
ಹ್ಮ್
ದಸರಾದಿಂದ 11 ತಿಂಗಳು ಕೆಲಸ ಮಾಡ್ತೀವಿ ನಾವು. ಈಗ ಒಂದು ತಿಂಗಳು ಅಷ್ಟೇ ರೆಸ್ಟ್ ಮಾಡ್ತೀವಿ. ಈಗ ದಸರಾ ಈಗ ಬರ್ತತಲ್ಲ, ಅವಾಗಿಂದ ಸ್ಟಾರ್ಟ್.
ಅವಾಗಿಂದ ಸ್ಟಾರ್ಟ್ ಮಾಡ್ತೀರಾ? ಅಂದ್ರೆ ಒಂದು ವರ್ಷ ಮುಂಚೆ ಇದ್ದರೆ ಸ್ಟಾರ್ಟ್ ಮಾಡ್ತಾ ಹೋಗ್ತಾರಾ ಗಣೇಶನ ವಿಗ್ರಹ?
ಹಾಂ, ಸಣ್ಣ ಗಣೇಶ ಅವೆಲ್ಲ ಮಾಡ್ತೀವಿ ನಾವು.
ಓಕೆ.
ಒಂದು ಸಾವಿರ ಗಣೇಶ, ಸಣ್ಣ ಗಣೇಶ ಮಾಡ್ತೀವಿ.
ಹ್ಮ್
ಈ ಸಲ ಒಂದು 35-36 ಗಣಪತಿ ದೊಡ್ಡ ಗಣೇಶಗಳು ಮಾಡೀವಿ. ಸುತ್ತಮುತ್ತ ಹಳ್ಳಿ, ಇಲ್ಲಿ ಟೌನ್ ಏರಿಯಾದವು ಅವೆಲ್ಲ ನಾವೇ ಮಾಡೋದು.
ಎಷ್ಟು ಖುಷಿ ಆಗ್ತಾ ಇದೆ harapanahalli ಹಿಂದೂ ಮಹಾಗಣಪತಿ ರಾಜ್ಯದೆಲ್ಲೆಡೆ ಸಖತ್ತಾಗಿ ಸದ್ದು ಮಾಡ್ತಾ ಇದೆ.
ಹಾಂ,
ಚಿತ್ರದುರ್ಗ ಬಿಟ್ಟರೆ ನೆಕ್ಸ್ಟ್ harapanahalli ಬರ್ಬೇಕಂತ ಎಲ್ಲರೂ ಆಸೆ ಇದೆ.
ಹೌದು.
ಸೊ ಇದೇ ತರ ನಿಮ್ಮ ಹ್ಯಾಪಿನೆಸ್ ಯಾವ ತರ ಇದೆ? ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತಾ ಮತ್ತೆ ಹೆಂಗೆ ನಾರ್ಮಲ್ ಆಗಿ ಇರುತ್ತೆ?
ಇಲ್ಲ, ಅದು ನಮ್ಮ ಊರಿನ ಗಣೇಶ ಅಂದಮೇಲೆ ನಮ್ಮ ಗಣೇಶ ಇದ್ದಂಗೆ. ನಮ್ಗೆ ಯಾವಾಗೂ ಅಭಿಮಾನ ಜಾಸ್ತಿನೇ ಐತಿ ನಮ್ಮೂರಿನ ಗಣೇಶದ ಮೇಲೆ.
ನಿಮ್ಮ ಅಪ್ಪ ಅಮ್ಮನ ಬಗ್ಗೆ, ಫ್ಯಾಮಿಲಿ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ತೀರಾ ಸ್ವಲ್ಪ?
ಅಪ್ಪಾಜಿ ಅಮ್ಮ ಅವರೇ ನಮಗೆಲ್ಲ ಗುರುಗಳು.
ಅಪ್ಪಾಜಿ ಹೆಸರು?
ಅಪ್ಪಾಜಿ ಚಿತ್ರಗಾರ್ ಮಂಜುನಾಥ್, ಅಮ್ಮ ರತ್ನಮ್ಮ ಚಿತ್ರಗಾರ್. ಈಗ ಅಮ್ಮ ನಾನು ಇಬ್ಬರೇ ವರ್ಷಿಡೀ ಕೆಲಸ ಮಾಡ್ತೀವಿ.
ಹ್ಮ್
ಹಬ್ಬ ಒಂದು ತಿಂಗಳಿದ್ದಾಗ ಫ್ರೆಂಡ್ಸ್ಗಳೆಲ್ಲ ಹೆಲ್ಪ್ ಮಾಡ್ತಾರೆ, ಜೊತೆಗೆ ಎಲ್ಲರೂ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್
ಹೇಳಿದ್ದು ಬಂದು ಅವ್ರಿಗೆ ಬರೋಷ್ಟು ಮಾಡ್ತಾರೆ. ಮೂರ್ತಿಗಳೆಲ್ಲ ಅಮ್ಮ ನಾನೇ ಕೆಲಸ ಮಾಡೋದು ಪೂರ್ತಿ.
ಇವಾಗ ಯಾವ್ಯಾವ ಕಡೆ ಬಂದ್ಬಿಟ್ಟು ನಿಮ್ಮ ಹತ್ರ ಬುಕ್ ಮಾಡ್ತಾರೆ ಗಣೇಶಗಳನ್ನ ತಗೊಂಡು ಹೋಗಕ್ಕೆ? ಯಾವ್ಯಾವ ಊರಿಂದ ಬರ್ತಾರೆ?
ಈ ಒಂದು 5-6 ವರ್ಷ ನಾವು ಭದ್ರಾವತಿಗೆಲ್ಲ ಕೊಟ್ಟಿವಿ ಗಣೇಶ.
ಇಲ್ಲಿಂದ ಭದ್ರಾವತಿ ತಗೊಂಡು ಹೋಗ್ತಾರೆ.
ಭದ್ರಾವತಿ ಕೊಟ್ಟಿವಿ.
ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಭದ್ರಾವತಿ? 120 ಕಿಲೋಮೀಟರ್ ಆಗುತ್ತೆ.
ಭದ್ರಾವತಿ ಹಾಂ
ಅಲ್ಲಿದ್ದ ಇಲ್ಲಿ ಬಂದು ತಗೊಂಡು ಹೋಗ್ತಾರಾ?
5 ವರ್ಷ ಕೊಟ್ಟಿವಿ ಗಣೇಶ.
ಓ ಮೈ ಗಾಡ್, ನೋಡಿ 120 130 ಕಿಲೋಮೀಟರ್ ಇಂದ ಬಂದ್ಬಿಟ್ಟು harapanahalli ಬಂದ್ಬಿಟ್ಟು ಗಣೇಶನ ವಿಗ್ರಹ ತಗೊಂಡು ಹೋಗ್ತಾರೆ ಅಂದ್ರೆ ಯಾವ ತರ ಮಾಡ್ಬೋದು ನಮ್ಮ ಮಹೇಶ್ ಅವರು?
ಅಲ್ಲಿ ಆ ಏರಿಯಾದವರು ಗಲಾಟೆ ಅದೆಲ್ಲ ಆಗಿದ್ಮೇಲೆ ಗಣಪತಿ ಇಡೋದ್ ಬಿಟ್ಟಿದ್ಮೇಲೆ ನಾವು ನಮ್ಮ ಹತ್ರ ಗಣಪತಿ ಒಯ್ತಿಲ್ಲ ಅಷ್ಟೇ.
ಹಾ, ಹೌದಾ?
ಅವರು ಗಣಪತಿ ಇಡೋದೇ ಬಿಟ್ಟಾರೆ.
ಹ್ಮ್ ಭದ್ರಾವತಿ ಕಡೆ ಎಲ್ಲ.
ಹಾಂ, ಇಲ್ಲಿ ಸುತ್ತಮುತ್ತ ಹಳ್ಳಿಗೆಲ್ಲ ಗಣೇಶ ಒಯ್ತಾರೆ.
ಹ್ಮ್
ಈ ಸಲ ದಾವಣಗೆರೆದೊಂದು ಗಣೇಶ, KTJ ನಗರದ ಒಂದು ಗಣೇಶ ಆರ್ಡರ್ ಇತ್ತು, ಅದನ್ನು ಮಾಡಿದ್ವಿ.
ಹಾಂ ಹ್ಮ್ ಹ್ಮ್ ಸೊ ಎಷ್ಟು ಚಾರ್ಜ್ ಮಾಡಿದ್ರಿ?
ಲಾಲ್ಬಾಗ್ ಮಹಾರಾಜ್.
ಲೈಕ್ ಹಂಗೆ ಸುಮ್ಮನೆ ನಾರ್ಮಲ್ ನಿಮ್ಗೆ ಇಷ್ಟ ಇದ್ರೆ ಹೇಳ್ಬೋದು, ಇಲ್ಲಾಂದ್ರೆ ಒಂದು ಗಣೇಶನ ವಿಗ್ರಹ ಮೇಲೆ ಡಿಪೆಂಡ್ ಆಗುತ್ತೆ.
ಏನು ಇದ್ರದ್ದೇ ಹೇಳ್ಯಾರ?
ಹಾಂ, ಗಣೇಶನ ಎಷ್ಟು ಚಾರ್ಜ್ ಮಾಡಿದ್ರಿ?
ಹಾಂ, ಹಿಂದೂ ಮಹಾ ಗಣಪತಿ 85,001 ರೂಪಾಯಿಗೆ ಮಾಡಿದ್ವಿ.
85,000 ಒಂದು.
ಹಾಂ,
ಪ್ರೊಫೆಷನಲ್ಲಿ ಏನು ವರ್ಕ್ ಮಾಡ್ತಾರೆ ನೀವು ಅಂದ್ರೆ ಜೀವನ ನಡ್ಸೋಕ್ಕೆ?
ನಮ್ದು ಇದೇ ಜೀವನ, ಗಣಪತಿದೇ ಜೀವನ.
ಇದೇ ಜೀವನ.
ಆದರೆ ಸೈಡಾಗಿ ಒಂದು ಫ್ಲೋರ್ ಮಿಲ್ ಹಾಕೊಂಡಿವಿ. ಸಾಯಂಕಾಲ 5 ಗಂಟೆಯಿಂದ 9 ಗಂಟೆ ತನಕ ಹಿಟ್ಟಿನ ಗಿರಣಿ ಬೀಸ್ತೀವಿ.
ಹಾಂ
ಬೆಳಗಿಂದ ಸಾಯಂಕಾಲ ತನಕ ಗಣಪತಿ ಕೆಲಸನೇ ನಮ್ಮದು. ಒಂದು ತಿಂಗಳಿದ್ದಾಗೆ ಮಿಷಿನ್ ಬಂದ್ ಮಾಡಿಬಿಡ್ತೀವಿ. ಫುಲ್ ಪೇಂಟಿಂಗ್ ವರ್ಕ್ ಎಲ್ಲ ದೊಡ್ಡ ಗಣೇಶಗಳು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ನನಗೆ ತುಂಬ ಜನ ಹೇಳಿದ್ರು ಮಹೇಶ್ ಅವ್ರನ್ನ ಇಂಟರ್ವ್ಯೂ ಮಾಡಿ ಹಿಂದೂ ಮಹಾಗಣಪತಿ ಅವರೇ ಮಾಡೋದು ಅಂದ್ಬಿಟ್ಟು. ಬಟ್ ನಾನು ಯೋಚನೆ ಮಾಡಿದೆ, ಮಹೇಶ್ ಅವರು ಅಂದರೆ ಆಲ್ಮೋಸ್ಟ್ ಆಲ್ರೆಡಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ತುಂಬ ಓಲ್ಡ್ ಆಗಿರ್ಬೋದು, ಹಂಗಿರ್ಬೋದು ಅನ್ಕೊಂಡು. But he is very youngster, <laughs> ತುಂಬ ಯಂಗ್ ಆಗಿದ್ದಾರೆ, ನೋಡೋಕ್ಕೂ ತುಂಬ ಹ್ಯಾಂಡ್ಸಮ್ ಆಗಿದ್ದಾರೆ. ಇವ್ರು ಎಷ್ಟು ಹ್ಯಾಂಡ್ಸಮ್ ಆಗಿದ್ರು ಅಷ್ಟೇ ನೀಟಾಗಿ ಎಲ್ಲ ಕಡೆ ಗಣೇಶನ ತಲುಪಿಸ್ತಾ ಇದ್ದಾರೆ. ಒಂದು ಗಣೇಶ ಫೇಮಸ್ ಆಗ್ಬೇಕಂದ್ರೆ ಗಣೇಶನಿಗೆ ರೂಪ ಕೊಟ್ಟವರು ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಆಗ್ತಾರೆ. ಆ ರೂಪನ ಇವ್ರು ಕೊಟ್ಬಿಟ್ಟು ಗಣೇಶವನ್ನು ಅವ್ರಿಗೆ ಪ್ರೆಸೆಂಟ್ ಮಾಡ್ತಾರೆ. ನಿಜವಾಗ್ಲೂ ಸರ್, ಇದೇ ಥರ ನಿಮ್ಮ ಕೆಲಸ ಇದೇ ಥರ ಮುಂದುವರ್ಕೊಂಡು ಹೋಗ್ಲಿ, ಓಕೆನಾ?
ಹಾಂ,
All the best your life journey.
ಆಯ್ತು.